ಎಲ್ಲರಿಗೂ ನಮಸ್ಕಾರ. Welcome back to my channel. ನಾನು ಗಾಯತ್ರಿ. ನಾನಿವತ್ತು ರಾಘವೇಂದ್ರ ಮಠಕ್ಕೆ ಹೋಗೋಣ ಅಂದ್ಕೊಂಡಿದ್ದೀನಿ. ಅದಕ್ಕೆ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀನಿ. ರಾಘವೇಂದ್ರ ಮಠಕ್ಕೆ ಪೂಜೆನೂ ಆಗ್ತಾ ಇದೆ. ಚೆನ್ನಾಗಿ ದರ್ಶನ ಆಯಿತು ರಾಘವೇಂದ್ರ ಸ್ವಾಮಿ ಮಠದಲ್ಲಿ. ಬನ್ನಿ, ನೀವು ಬನ್ನಿ, ಎಲ್ಲ ನೋಡ್ಕೊಂಬರೋಣ. ರಾಘವೇಂದ್ರ ಸ್ವಾಮಿ ಮಠ ಎಲ್ಲ ನೋಡ್ಕೊಂಬರೋಣ. ಚೆನ್ನಾಗಿದೆ. ಅಲ್ಲೋದ್ರೆ ಏನೋ ಒಂಥರ ಮನ್ಸಿಗೆ ನೆಮ್ಮದಿ, ಮನಸ್ಸಿಗೆ ಶಾಂತಿ ಸಿಗುತ್ತೆ. ಅಷ್ಟು ಮೈಲ್ಡಾಗಿರುತ್ತೆ ದೇವಸ್ಥಾನ ಇಲ್ಲಿ. ನೀವು ಮಲ್ಲೇಶ್ವರಂ ಸೈಡ್ ಹೋಗಿ ಬಂದರೆ ಈ ಮಠಕ್ಕೆ ಹೋಗಿ ಬನ್ನಿ. ಅಷ್ಟು ತುಂಬ ಚೆನ್ನಾಗಿದೆ. ದೇವ್ರ ದರ್ಶನ ಚೆನ್ನಾಗಾಗುತ್ತೆ. ತುಂಬಾ ಚೆನ್ನಾಗಿದೆ ಈ ದೇವಸ್ಥಾನ. ಬನ್ನಿ ಎಲ್ಲರೂ ಈ ಮಠ ನೋಡಿಕೊಂಡು ಎಲ್ಲ ಬರೋಣ, ದರ್ಶನ ಮಾಡ್ಕೊಂಬರೋಣ. ರಾಯರನ್ನು ದರ್ಶನ ಮಾಡ್ಕೊಂಬರೋಣ, ಮಠ ಎಲ್ಲ ನೋಡ್ಕೊಂಬರೋಣ. ಬನ್ನಿ ಹೋಗೋಣ. ರಾಯರನ್ನ ನಂಬಿದವ್ರಿಗೆ ಯಾರಿಗೂ ಕಷ್ಟ ಅನ್ನೋದು ಬರಲ್ಲ, ಅಷ್ಟು ಸತ್ಯ ರಾಯರು. ಶ್ರೀ ರಾಘವೇಂದ್ರ ಸ್ವಾಮಿ. ಒಂದು ಪ್ರಾರ್ಥನೆ ಮಾಡೋಣ ರಾಘವೇಂದ್ರ ಸ್ವಾಮಿಗೆ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರಃ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಓಂ ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ. ರಾಯರಿಗೆ ಅರ್ಚನೆ ಮಾಡ್ತಾ ಇದ್ದಾರೆ. ವೆಂಕಟನಾಥಾಯ ವಿದ್ಮಹಿ ಸಚ್ಚಿದಾನಂದಾಯ ಧೀಮಹಿ ತನ್ನೋ ರಾಘವೇಂದ್ರ ಪ್ರಚೋದಯ. ಹೀಗೆ ನಾವು ರಾಘವೇಂದ್ರ ಸ್ಮರಣೆ ಮಾಡೋಣ, ರಾಯರ ಸ್ಮರಣೆ.
ಶ್ರೀರಾಮಚಂದ್ರ
ಈಗ ರಾಯರಿಗೆ ಮಹಾಮಂಗಳಾರತಿ ಮಾಡ್ತಾ ಇದ್ದಾರೆ. ನಿಮಗೂ ಎಲ್ಲ ರಾಯರು ಆಶೀರ್ವಾದ ಮಾಡಲಿ, ಒಳ್ಳೆಯದಾಗಲಿ.
ನಾನು ಈ ದೇವಸ್ಥಾನಕ್ಕೆ ಒಂದು ವಾರ ಆಗಿತ್ತು ಹೋಗಿ. ನಾನು ಇವತ್ತೇ ರಾಘವೇಂದ್ರ ಸ್ವಾಮಿ ಆರಾಧನೆ ದಿವಸನೇ ಇದು ಅಪ್ಲೋಡ್ ಮಾಡೋಣ ಅಂತ ಇವತ್ತು ಅಪ್ಲೋಡ್ ಮಾಡ್ತಾಯಿದ್ದೀನಿ. ಶ್ರೀ ರಾಘವೇಂದ್ರ ಸ್ವಾಮಿಯವರ 354ನೇ ಆರಾಧನಾ ಮಹೋತ್ಸವ ದಿನಾಂಕ 11-8-2025ರಂದು. ನಾನು ಅದಕ್ಕೆ ಈ ವಿಡಿಯೋನ ಇವತ್ತೇ ನಾನು ಅಪ್ಲೋಡ್ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಎಲ್ಲರೂ ನೋಡಿ, ಆ ದೇವರು ನಿಮಗೂ ಒಳ್ಳೆಯದಾಗಲಿ. 10ನೇ ತಾರೀಕು ಪೂರ್ವಾರಾಧನೆ, 11ನೇ ತಾರೀಕು ಮಧ್ಯ ಆರಾಧನೆ, 12ನೇ ತಾರೀಕು ಉತ್ತರ ಆರಾಧನೆ. ಈ 3 ದಿವಸ ರಾಯರ ಆರಾಧನೆ ನಡೆಯುತ್ತೆ. ನೀವು ಎಲ್ಲ ಹೋಗಿ ರಾಯರ ದರ್ಶನ ಮಾಡ್ಕೊಂಬನ್ನಿ ಇವತ್ತು ದೇವಸ್ಥಾನಕ್ಕೆ ಹೋಗಿ. ಎಲ್ರಿಗೂ ಒಳ್ಳೇದು ಮಾಡಲಿ ರಾಯರು. ರಾಯರು ಪ್ರಸಾದ ಸಿಗ್ತಾ ಇದೆ, ಅಕ್ಷತೆ. ಇದು ಇನ್ನೊಂದು ದೇವಸ್ಥಾನ. ಇವತ್ತು ರಾಘವೇಂದ್ರ ಸ್ವಾಮಿ ಆರಾಧನೆ ಅಲ್ವಾ, ಹಂಗಾಗಿ ರಾಯರ ಮಠಕ್ಕೆ ಹೋಗಿದ್ದೆ. ಆ ವಿಡಿಯೋ ಇದು. ರಾಯರನ್ನ ಅಂಬಾರಿ ಮೇಲೆ ಇಟ್ಕೊಂಡು ದೇವಸ್ಥಾನದಲ್ಲಿ ಪ್ರದಕ್ಷಿಣೆ ಹಾಕಿಸ್ತಾ ಇದ್ದಾರೆ. ನೀವು ಎಲ್ಲರೂ ದರ್ಶನ ಮಾಡ್ಕೊಳ್ಳಿ, ಆ ರಾಯರು ಎಲ್ಲರಿಗೂ ಒಳ್ಳೇದು ಮಾಡಲಿ. ಈ ದೇವಸ್ಥಾನ ಎಲ್ಲಿರೋದು ಅಂದರೆ ಮಲ್ಲೇಶ್ವರಮಲ್ಲೇ ತರಕಾರಿ ಮಾರ್ಕೆಟ್ ಎಲ್ಲ ಇದೆಯಲ್ಲ, ಶಾಪಿಂಗ್ ಎಲ್ಲ ಮಾಡ್ತಾರಲ್ಲ, 8th cross ಅಲ್ಲೇ ಇರೋದು. ನೀವು ಹೋಗಿ ಬನ್ನಿ ಈ ದೇವಸ್ಥಾನಕ್ಕೆ, ಮಠಕ್ಕೆ. ಇಲ್ಲಿ ಆಂಜನೇಯ ಸ್ವಾಮಿ ಇದೆ, ಅಲ್ಲಿ ಹೋಗ್ತಾ ಇದೀವಿ ನೋಡ್ಕೊಂಬರಕ್ಕೆ. ಆಂಜನೇಯ ಸ್ವಾಮಿನೂ ದರ್ಶನ ಮಾಡ್ಕೊಳ್ಳೋಣ. ಯತ್ರ ಯತ್ರ ರಘುನಾಥ ಕೀರ್ತನ ತತ್ರ ತತ್ರ ಕೃತಮಸ್ತಕಾಂಜಲಿ ಬಾಷ್ಪಭಾರಿ ಪರಿಪೂರ್ಣಲೋಚನ. ಆಂಜನೇಯ ಸ್ವಾಮಿನೂ ದರ್ಶನ ಆಯಿತು. ಈಗ ಹೊರಗಡೆ ಹೋಗ್ತಾ ಇದ್ದೀವಿ. ಹೊರಗಡೆ ಎಲ್ಲ ಮಠ ನೋಡ್ಕೊಂಬರೋಣ. ತೀರ್ಥ ಪ್ರಸಾದ ತಗೊಂಡಿತ್ತಾಯಿತು. ನೋಡಿ ಫ್ರೆಂಡ್ಸ್, ಇಲ್ಲಿ ರಾಯರಿಗೆ ಬೃಂದಾವನ ತುಳಸಿ ಅಂದರೆ ತುಂಬಾ ಶ್ರೇಷ್ಠ. ಇಲ್ಲಿ ಫುಲ್ಲು ಬರೇ ತುಳಸಿ ಗಿಡನೇ ಹಾಕಿದ್ದಾರೆ. ತುಂಬ ಚೆನ್ನಾಗಿದೆ ಫ್ರೆಂಡ್ಸ್ ನೋಡೋಕ್ಕೆ. ಎಲ್ಲ ನೋಡಿದ್ರ ಫ್ರೆಂಡ್ಸ್, ರಾಯರ ಮಠ ಎಲ್ಲ ನೋಡ್ಕೊಂಬಂದ್ರ? ಎಲ್ಲ ತುಂಬ ಚೆನ್ನಾಗಿತ್ತ ಫ್ರೆಂಡ್ಸ್. ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್. ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿದ್ರೆ ನಾನು ಯಾವುದೇ ಒಂದು ವಿಡಿಯೋ ಹಾಕಿದ್ರು ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. Thank you friend.